ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಮೊದಲ ಬಾರಿಗೆ ನೋಡ್ತಿದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಇವತ್ತು ನಾವು ನೀನಾದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ಶಕುಂತಲಾ ವೈಶು ಹತ್ರ ತನಗೆ ಅರಿವಿಲ್ಲದೆ ತನ್ನ ಜೀವನದಲ್ಲಿ ನಡೆದಂತಹ ಹಿಂದಿನ ಘಟನೆಗಳನ್ನೆಲ್ಲ ಹೇಳ್ತಾಳೆ. ನಾನು ಮೊದಲು ಕೊಳೆತ ಮೋರಿಯಲ್ಲಿರುವ ನೀರಿನಾಗಿದ್ದೆ. ಅದನ್ನೆಲ್ಲ ಬಿಟ್ಟು ಇಲ್ಲಿ ಬಂದರೆ ಆ ನೀರು ಈ ನಮ್ಮ ನಲ್ಲಿಯಲ್ಲಿ ಬರುವಂತಾಗಿದೆ. ಹಿಂದೆ ನಾನು ಅವನನ್ನು ಬಿಟ್ಟು, ಅವನ ಮಕ್ಕಳನ್ನು ಬಿಟ್ಟು ನಾನು ಇಲ್ಲಿಗೆ ಬಂದೆ. ಆ ನನ್ನ ಇಬ್ಬರು ಮಕ್ಕಳು ಎಷ್ಟು ಕೂಗಿದರೋ ಏನೋ, ಅವರ ಶಾಪ ನನಗೆ ತಟ್ಟಿಬಿಟ್ಟಿದೆ ಅಂತ ಅಳ್ತಾ ಹೇಳ್ತಾಳೆ. ಕೇಳ್ತಾಳೆ, ಅಮ್ಮ ನೀನು ಏನು ಹೇಳ್ತಿದ್ದೀಯ? ಅವನು ಅವನ ಮಕ್ಕಳು ಬಿಟ್ಟು ಬಂದೆ ಹೇಳ್ತಿದ್ದೀಯಲ್ಲ, ಏನಾಗಿದೆ? ನನಗೆ ಅಪ್ಪ ಇದ್ದಾರಾ? ಮತ್ತು ಇದಕ್ಕಿಂತ ಮುಂಚೆ ನಿನಗೆ ಮಕ್ಕಳಿಬ್ಬರು ಇದ್ದಾರಾ? ಏನು ಹೇಳ್ತಿದ್ದೀಯ? ಸರಿಯಾಗಿ ಹೇಳು ಅಮ್ಮ ಅಂತ ಹೇಳಿದಾಗ ಶಕುಂತಲನಿಗೆ ವೈಶುಗೆ ಉತ್ತರ ಕೊಡಲಾಗದೆ ಅಲ್ಲಿಂದ ಅಳುತ್ತಾ ಸೀದಾ ಹೋಗ್ತಾಳೆ. ವಿಕ್ರಮ್ ಬೆಳಿಗ್ಗೆ ಎದ್ದ ತಕ್ಷಣ ಕಣ್ಣು ಬಿಟ್ಟು ನೋಡ್ತಿರ್ಬೇಕಾದ್ರೆ ವೇದ ತಲೆಗೆ ಸ್ನಾನ ಮಾಡಿಸಿ ಬಂದು ಹೊರಗೆ ತಲೆ ಒರೆಸ್ತಾ ಇರ್ತಾಳೆ. ಇದನ್ನು ನೋಡಿದ ವಿಕ್ರಮ್ಗೆ ತುಂಬ ಖುಷಿಯಾಗುತ್ತೆ. ಅವಳ ಬ್ಯೂಟಿಯನ್ನು ನೋಡಿ ಮನಸೋತು ಬಿಡ್ತಾನೆ. ಅವಳನ್ನೇ ನೋಡುತ್ತಾ ಕುಳಿತುಕೊಂಡಿರ್ತಾನೆ. ವೇದ ತಲೆ ಬಾಚಿ ಅಲ್ಲಿಂದ ಸೀದಾ ಹೋಗ್ತಾಳೆ. ವಿಕ್ರಮ್ ಹೇಳ್ತಾನೆ, ನನ್ನ ಬೇತಾಳ ಎಷ್ಟು ಮುದ್ದು ಅಂದರೆ ಅವಳ ಮನಸ್ಸು ಎಷ್ಟು ಮುದ್ದು, ಅಷ್ಟೇ ಅವಳ ಮುಖನೂ ಮುದ್ದಾಗಿರುತ್ತೆ ಅಂತ ಹೇಳ್ತಾನೆ. ತಾನೇನಾದರೂ ವೇದ ಕೇಳಿಸ್ಕೊಂಡ್ರೆ ಅಯ್ಯೋ ನನ್ನ ಗತಿ ಬೇರೆದೇ ಆಗಿರುತ್ತೆ ಅಂತ ಹೇಳ್ತಾನೆ. ನಂತರ ಹೇಳ್ತಾನೆ, ಇವತ್ತು ನಮ್ಮ ಹೀರೋಯಿನ್ನು ನಿನಗೆ ತುಂಬ ಖುಷಿಯಾಯಿತು, ನನ್ನ ಕಣ್ಣಂಚಿನ ಫೋಟೋದಲ್ಲಿ ನಮ್ಮ ಹೀರೋಯಿನ್ ಕ್ಲಿಕ್ ಆಗಿಬಿಟ್ಲು ಅಂತ ಖುಷಿ ಪಡುತ್ತಾ ಹೇಳ್ತಾನೆ. ಅನ್ನ ವೇದಲಿಗೆ ಒಂದು ಕೃಷ್ಣನ ಮೂರ್ತಿ ಕೊಟ್ಟಿರ್ತಾಳೆ. ಆ ಮೂರ್ತಿಯನ್ನು ವೇದ ದೇವರ ರೂಮಿಗೆ ತಂದು ದೇವರಿಗೆ ಪೂಜೆ ಮಾಡಿ ನಮಸ್ಕರಿಸುತ್ತಾಳೆ. ತುಂಬ ಧೂಪ್ ಹಾಕ್ತಾಳೆ. ಈಗ ಯಾವ ರೀತಿ ಮನೆ ಇದೆ ಅಂದರೆ ತುಂಬ ಸುಂದರವಾಗಿ ಮನೆ ಕಾಣ್ತಾ ಇರುತ್ತದೆ. ಅಂದರೆ ಒಂದು ಹೆಣ್ಣು ಮಗಳು ಮನೆ ಇರುವ ಹೇಗಿರುತ್ತೆ ಅದೇ ರೀತಿಯಾಗಿ ಸ್ವಚ್ಛಂದವಾಗಿ ಇರುತ್ತೆ. ಎಲ್ಲ ಮಾಡಿದ ನಂತರ ವೇದ ಮನೆ ಮುಂದೆ ರಂಗೋಲಿ ಹಾಕ್ತಾಳೆ. ಎಲ್ಲ ಮಾಡಿದ ನಂತರ ಬಾಲ ಮತ್ತು ಮುನ್ನ ಬರ್ತಾರೆ. ನಂತರ ಬಾಲ ಹೇಳ್ತಾನೆ, ಅತ್ತಿಗೆ ನೀವು ಹೇಳಿದ ದಿನಸಿ ಸಾಮಾನೆಲ್ಲ ತಗೊಂಡು ಬರಬೇಕಾದ್ರೆ ಸಾಕು ಸಾಕಾಗೋಯ್ತು, ನಮ್ಮ ಕೈಯೆಲ್ಲ ಬೆಂಡಾಗೋಯ್ತು, ಅದೇ ಆ ದಿನಸಿ ಅಂಗಡಿಯಲ್ಲಿ ಕ್ಯೂ ನಿಂತು ನಿಂತು ಸಾಕಾಗೋಯ್ತು ಅಂತ ಹೇಳ್ತಾನೆ. ಅದೇ ಹೇಳ್ತಾಳೆ, ಸಂಸಾರ ಅಂದರೆ ಇದೇ ರೀತಿ ಇರುತ್ತೆ, ನೀವೇನು ಪಾರ್ಸಲ್ ತಂದಷ್ಟು ಸುಲಭ ಅಂತ ಅಂದ್ಕೊಂಡ್ರಾ ಅಂತ ಹೇಳ್ತಿರ್ಬೇಕಾದ್ರೆ ಮುನ್ನ ಅಯ್ಯಯ್ಯೋ ಅಂತ ಹೇಳ್ತಾನೆ. ಪಾರ್ಸಲ್ ಆದರೆ ಚೆನ್ನಾಗಿರುತ್ತೆ, ಯಾಕೆಂದರೆ ಪಾರ್ಸಲ್ ತಂದ ನಂತರ ಡೈರೆಕ್ಟಾಗಿ ತಿನ್ಬೋದು, ಆದರೆ ಇದು ಆಗಲ್ಲ. ಇದನ್ನು ತಂದು ಕುದಿಸಿ ಬೇಯಿಸಿ ತಿನ್ನುವಷ್ಟರಲ್ಲಿ ಸಾಕೋ ಸಾಕಾಗೋಗಿ ಬಿಡ್ತದೆ ಅಂತ ಹೇಳ್ತಾನೆ. ಇತ್ತು ಅಂತ ಹೇಳ್ತಿರ್ಬೇಕಾದ್ರೆ ಇನ್ನು ಮುಂದೆ ಪಾರ್ಸೆಲ್ ಎಲ್ಲ ಏನೂ ಇಲ್ಲ, ಇನ್ನು ಮುಂದೆ ಮನೆ ಊಟನೇ. ನೀವು ಮೊದಲು ಮನೆಯಲ್ಲಿ ಮಾಡಿದ ಊಟ ತಿಂದು ನೋಡಿ, ನಂತರ ನೀವು ಹೋಟೆಲಲ್ಲಿರುವ ಊಟವನ್ನು ತಿನ್ನುವುದೇ ಇಲ್ಲ ಅಂತ ಹೇಳ್ತಾಳೆ. ಹೌದಾ ಅಂತ ಬಾಲ ಮತ್ತು ಮುನ್ನ ಕೇಳ್ತಾರೆ. ಹೇಳ್ತಾಳೆ, ಆಯ್ತಾಯಿತು, ನನಗೆ ನೀವೀಗ ಹೆಲ್ಪ್ ಮಾಡಬೇಕು, ಈ ದಿನಸಿ ಸಪ್ರೇಟು, ಸಾಮಾನುಗಳೆಲ್ಲ ಸಪ್ರೇಟ್ ಸಪ್ರೇಟಾಗಿ ಇಡಬೇಕು, ವೆಜಿಟೇಬಲ್ ಸಪ್ರೇಟ್. ನಿಮ್ಮದು ಬಾಟಲೆಲ್ಲ ಇತ್ತಲ್ಲ, ಅದನ್ನು ನಾನು ಒಂದು ಗೋಣಿಯಲ್ಲಿ ಹಾಕಿ ಇಟ್ಟಿದ್ದೇನೆ, ಅದನ್ನು ತಗೊಂಡು ಹೋಗಬೇಕು, ನೀವು ನನಗೆ ಎಲ್ಪ್ ಮಾಡಬೇಕಂತೇಳಿ ಅವಳು ಸೀದಾ ಅಲ್ಲಿಂದ ಹೋಗ್ತಾಳೆ. ಬಾಲಮುನ್ನನಿಗೆ ಮನೆಯ ವಾತಾವರಣ ನೋಡಿದಾಗ ತುಂಬ ಚೇಂಜ್ ಕಾಣಿಸುತ್ತೆ, ತುಂಬ ಖುಷಿಯಾಗುತ್ತೆ. ನೋಡು, ನಮ್ಮ ಅತ್ತಿಗೆ ಬಂದ ನಂತರ ಒಂದೇ ದಿನಕ್ಕೆ ಎಷ್ಟೆಲ್ಲ ಚೇಂಜಸ್ ತಂದಿದ್ದಾರೆ ಅಂತ ಬಾಲ ಮುನ್ನನ ಹತ್ರ ಹೇಳ್ತಾನೆ. ಹೌದು, ಬಾಲ ಕೇಳ್ತಾನೆ ಮುನ್ನನ ಹತ್ರ, ನೀನು ತುಳಸಿ ಕಟ್ಟೆಯಲ್ಲಿ ಯಾವತ್ತಾದರೂ ತುಳಸಿ ಗಿಡ ನೋಡಿದ್ಯಾ ಅಂತ ಹೇಳ್ಬೇಕಾದ್ರೆ, ಇಲ್ಲ, ನಾನು ಮಾವಿನ ಗಿಡ ಆದರೆ ನೋಡಿದ್ದೇನೆ ಮನೆ ಮುಂದೆ, ಆದರೆ ತುಳಸಿ ಗಿಡ ನೋಡೋದು ಇದೇ ಮೊದಲ ಬಾರಿಗೆ. ಅಗರಬತ್ತಿ ಏನಾದರೂ ನೋಡಿದ್ದೀಯಾ ಅಂತ ಹೇಳಬೇಕಾದ್ರೆ, ಇಲ್ಲ, ಸಿಗರೇಟ್ ಹೊಗೆ ಆದರೂ ನೋಡಿದ್ದೇನೆ, ಈ ಅಗರಬತ್ತಿ ಹೊಗೆ ಇವತ್ತೇ ಮೊದಲ ನೋಡೋದು. ಹಾಗಾದರೆ ನೀನು ಇಲ್ಲಿ ರಂಗೋಲಿಯನ್ನು ಯಾವತ್ತಾದರೂ ನೋಡಿದ್ದೀಯಾ ಅಂತ ಬಾಲ ಕೇಳಬೇಕಾದ್ರೆ, ಇಲ್ಲ, ನಾನು ಯಾವತ್ತಿದ್ರೂ ರಕ್ತದ ಕಲೆಯನ್ನು ಇಲ್ಲಿ ನೋಡಿದ್ದೇನೆ ಹೊರತು ರಂಗೋಲಿ ನೋಡಲಿಲ್ಲ ಅಂತ ಬಾಲನಿಗೆ ಮುನ್ನ ಹೇಳ್ತಾನೆ. ನೋಡಿದ್ಯಾ ಎಷ್ಟು ಚೇಂಜ್ ಮಾಡಿದ್ದಾರೆ ನಮ್ಮ ಅತ್ತಿಗೆ, ಶ್ರೀ ಶಕ್ತಿ ಅಂದರೆ ಇದೇ ಅಲ್ವಾ ಅಂತ ಮುನ್ನ ಬಾಲನ ಹತ್ರ ಹೇಳ್ತಾನೆ. ದಿನದಲ್ಲಿ ಇಷ್ಟೆಲ್ಲ ಚೇಂಜಸ್ ಮಾಡಿದವರು ಇನ್ನು ನಮ್ಮನ್ನು ಸಹ ಚೇಂಜಸ್ ಮಾಡ್ಬೋದು, ಏನೋ ಪವಾಡ ಮಾಡಿಬಿಡ್ತಾರೆ ಅಂತ ಹೇಳ್ಕೊಂಡು ಮನೆಯೊಳಗೆ ಇಬ್ಬರು ಹೋಗ್ತಾರೆ. ವೇದ ಕಾಪಿ ಮಾಡ್ತಾ ಇರಬೇಕಾದ್ರೆ ಬಾಲ ಮತ್ತು ಮುನ್ನ ಬಂದು ಅವಳ ಹಿಂದೆ ಬಂದು ನಿಂತ್ಕೊಳ್ತಾರೆ. ವೇದಲಿಗೆ ಗೊತ್ತಾಗೋದಿಲ್ಲ. ಹಿಂದೆ ತಿರುಗಿದಾಗ ಸಡನ್ನಾಗಿ ಭಯವಾಗುತ್ತೆ. ನಂತರ ನೀವಾ ಅಂತ ಕೇಳ್ತಾಳೆ. ಆಗ ಬಾಲ ಮತ್ತು ಮುನ್ನ ಇಡೀ ಮನೆಯೊಳಗೆ ಮೇಲ್ಗಡೆ ಸಹ ನಿಮ್ಗೆ ಮಾಡುವ ಕಾಫಿ ಪರಿಮಳ ಬರುತ್ತೆ, ಅದಕ್ಕೆ ನಾವು ಓಡೋಡಿ ಬಂದಿದ್ದೇವೆ, ನಮಗೂ ಸಹ ಕಾಫಿ ಸಿಗ್ಬೋದಾ ಅಂತ ಕೇಳಿದಾಗ, ಆಯಿತು, ನಾನೀಗ ಕಾಫಿ ಮಾಡಿ ನಿಮಗೂ ಸಹ ಕೊಡ್ತೇನೆ ಅಂತ ಹೇಳ್ತಾಳೆ. ವೀರ ಮತ್ತು ದಾಮೋದರ ಒಟ್ಟಿಗೆ ಬೆಡ್ ಮೇಲೆ ಮಲಗಿರ್ತಾರೆ. ವೀರ ಬೆಳಿಗ್ಗೆ ಎದ್ದು ಕೂತ್ಕೊಳ್ತಾನೆ ಬೆಡ್ ಮೇಲೆ. ದಾಮೋದರವನ್ನು ಎಬ್ಬಿಸ್ತಾನೆ, ಪಪ್ಪ ಪಪ್ಪ ಎದ್ದೇಳು ಅಂತ ಹೇಳಿದಾಗ ದಾಮೋದರ ಎದ್ದು ಕೂತ್ಕೊಳ್ತಾನೆ. ನಂತರ ವೀರ ಹೇಳ್ತಾನೆ, ಪಪ್ಪ ನಿನಗೆ ಯಾವುದು ಸ್ಮೆಲ್ ಬರ್ತಿಲ್ವ ಅಂತ ಹೇಳಬೇಕಾದ್ರೆ ಅವನು ಸಹ ಸ್ಮೆಲ್ ನೋಡ್ತಾನೆ, ಹೌದಂತ ಹೇಳ್ತಾನೆ. ಇಬ್ಬರು ಸಹ ಹೊರಗೆ ಎದ್ದು ಬರ್ತಾರೆ. ಹೇಳ್ತಾನೆ ದಾಮೋದರನ ಹತ್ರ, ಇದೇನು ಮನೆ ತುಂಬ ಹೊಗೆ ಅಂತ ಹೇಳ್ತಿರ್ಬೇಕಾದ್ರೆ ಬಾಲ ಮತ್ತು ಮುನ್ನ ಬರ್ತಾರೆ. ಬಾಲ ಹೇಳ್ತಾನೆ, ಅತಿಗೆ ಬೇಗನೆ ಎದ್ದು ಮನೆ ತುಂಬ ಸಾಂಬ್ರಾಣಿ ಹೊಗೆ ಹಾಕಿದ್ದಾರೆ ಅಂತ ಹೇಳ್ತಾನೆ. ಮನೆ ಹೊರಗಡೆ ತುಳಸಿ ಕಟ್ಟೆ ಇತ್ತಲ್ಲ, ಅದನ್ನು ಸರಿ ಮಾಡಿ ಅದಕ್ಕೆ ತುಳಸಿ ಗಿಡ ನೆಟ್ಟು ತುಳಸಿ ಕಟ್ಟೆ ಫಲ ಫಲ ಹೊಳೆಯುವಂತೆ ಮಾಡಿದ್ದಾರೆ ಹೇಳ್ತಾನೆ ಮುನ್ನನ ಹತ್ರ. ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ, ಆದರೆ ಅದನ್ನು ಇವತ್ತು ನಾನು ಕಣ್ಣಾರೆ ನೋಡ್ತಾ ಇದ್ದೇನೆ ಅಂತ ಹೇಳ್ತಿರ್ಬೇಕಾದ್ರೆ ದಾಮೋದರ ಏಯ್ ಅಂತ ಹೇಳ್ತಾನೆ. ಏಯ್ ಅಂತ ಬಾಲನ ಹತ್ರ ಹೇಳ್ತಾನೆ, ನೀನು ಏನು ಬೊಗಳಿದ್ಯಾ, ಹೆಣ್ಣು ಸಂಸಾರದ ಕಣ್ಣ, ಅದು ಈ ಮನೆಗೆ ಅಲ್ಲ ಅಂತ ಹೇಳ್ತಾನೆ. ನೀನು ಹೆಣ್ಣು ಹೊಣ್ಣು ಅಂತ ಹೇಳ್ಕೊಂಡು ಬಂದರೆ ನಿನ್ನ ಕಣ್ಣ ಗುಡ್ಡೆಯನ್ನು ಕಿತ್ತಾಕೊಳ್ತೇನೆ ಅಂತ ದಾಮೋದರ ಬಾಲನಿಗೆ ಹೇಳ್ತಾನೆ. ಕೇಳ್ತಾನೆ, ಎಲ್ಲಿ ಆ ನಮ್ಮನೆ ಕೆಲಸದವರು ಅಂತ ಹೇಳ್ತಿರ್ಬೇಕಾದ್ರೆ ವೇದ ಕಾಪಿ ಇಟ್ಕೊಂಡು ಬಂದು ಎಲ್ಲರಿಗೂ ಶುಭೋದಯ ಭಾವ ಮಾವ ಅಂತ ಹೇಳ್ತಾಳೆ. ಎದ್ರ ಕಾಫಿ ಕುಡಿಯಿರಿ ಅಂತ ಹೇಳ್ತಿರ್ಬೇಕಾದ್ರೆ ದಾಮೋದರ ಹೇಳ್ತಾನೆ, ಬೇಡ ಅಂತ. ಓ, ನಂಗೆ ಗೊತ್ತು, ನೀವು ಇದನ್ನೆಲ್ಲ ಕುಡಿಯೋದಿಲ್ಲ, ನೀವು ಕುಡಿಯೋದು ಬೇರೆನೇ ಅಲ್ವಾ ಅಂತ ರೇಗಿಸ್ತಾಳೆ. ಥರ ಹೇಳ್ತಾನೆ, ಹಾಗೇನಿಲ್ಲ, ಬಲೆ ತೊಟ್ಟಿರುವವರ ಕೈಯಲ್ಲಿ ಒಂದು ತುತ್ತು ಕಾಫಿ ಅಲ್ಲ ನೀರು ಸಹ ಕುಡಿಯುವುದಿಲ್ಲ ಅಂತೇಳಿ ಅಲ್ಲಿಂದ ಹೊರಡ್ತಾನೆ. ನಂತರ ವೀರ ಸಹ ಹೊರಡಬೇಕು ಅನ್ನುವಷ್ಟರಲ್ಲಿ ವೇದ ಅವನನ್ನು ತಡೆದು, ಭಾವ ಭಗವಂತ ಒಂದೊಂದು ಸಿಪ್ಪಿನಲ್ಲೂ ಅವರ ಹೆಸರು ಬರೆದಿರ್ತಾನಂತೆ ಕುಡಿಯುವುದರಲ್ಲಿ, ಅವರಿಗೇನು ಕುಡಿಯುವ ಭಾಗ್ಯವಿಲ್ಲ, ನೀವು ಸಹ ಕುಡಿಯಿರಿ ಅಂತ ಹೇಳ್ತಾಳೆ. ನಂತರ ವೀರ ಅವಳು ಮಾಡಿದ ಕಾಫಿಯನ್ನೇ ನೋಡ್ತಾನೆ. ಅವನಿಗೆ ಮನಸ್ಸಿರುತ್ತೆ, ಆದರೂ ಸಹ ಕುಡಿಯುವುದಿಲ್ಲ ಅಂತೇಳಿ ಅಲ್ಲಿಂದ ಹೊರಡ್ತಾನೆ. ನಂತರ ವೇದ ಭಾವ ಭಾವ ಅಂತೇಳಿ ಅವನ ಹಿಂದೆಯೇ ಹೋಗ್ತಾಳೆ. ಮನಸ್ಸಿಗೆ ಕೋಪ ಮತ್ಸರ ಎಲ್ಲ ಇದೆ, ಆದರೆ ತಟ್ಟೆಯಲ್ಲಿರುವ ಊಟಕ್ಕೆ ಆ ಥರ ಮಾಡಬಾರ್ದು. ನನ್ನ ಮೇಲಿರುವ ಕೋಪಕ್ಕೆ ಈ ಆಹಾರದಲ್ಲಿ ನೀವು ಆ ಥರ ಏನು ಮಾಡಬೇಡಿ, ಒಂದು ಸಲ ಕಾಫಿ ಕುಡಿದು ಟೇಸ್ಟ್ ನೋಡಿ ಅಲ್ವಾ ಅಂತೇಳಿ ವೀರನ ಹತ್ರ ಹೇಳ್ತಾಳೆ. ಒತ್ತಾಯ ಮಾಡಿ ವೀರ ಕಾಫಿ ಕುಡಿಯುವ ಹಾಗೆ ಮಾಡ್ತಾಳೆ. ನಂತರ ವೀರ ಕಪ್ಪನ್ನು ಮೂಗಿನ ಹತ್ರ ತಂದಾಗ ತುಂಬ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ಲಿಗೇ ಅವನು ಮಾರು ಹೋಗ್ತಾನೆ. ಇತ್ತ ಬಾಲ ಮತ್ತು ಮುನ್ನ ಒಳಗೊಳಗೆ ನಗ್ತಾ ಇರ್ತಾರೆ. ವೇದನಿಗೆ ಅಲ್ಲಿಂದಲೇ ಮುನ್ನ ಥಮ್ಸಪ್ ಮಾಡ್ತಾನೆ. ವೇದನಿಗೆ ತುಂಬ ಖುಷಿಯಾಗುತ್ತೆ, ಯಾಕೆಂದರೆ ವೇದ ಮಾಡಿದ ಕಾಫಿಯನ್ನು ವೀರ ಸಂತೋಷದಿಂದ ಕುಡಿಯುತ್ತಾನೆ. ಕುಡಿತಿರ್ಬೇಕಾದ್ರೆ ದಾಮೋದರ ಕೇಳ್ತಾನೆ, ಎಷ್ಟು ಹೊತ್ತಾಯಿತು, ಎಲ್ಲಿದ್ದೀಯ, ಅಲ್ಲಿ ಏನು ಮಾಡ್ತಿದ್ದೀಯ ಅಂತ ಹೇಳ್ತಿರ್ಬೇಕಾದ್ರೆ ಅವನ ಕೂಗಿಗೆ ಭಯಪಟ್ಟ ವೀರ ಕಾಫಿಯನ್ನು ಅಲ್ಲೇ ಅರ್ಧದಲ್ಲಿ ಬಿಟ್ಟು ಹೋಗ್ತಾನೆ. ನಂತರ ವೇದ ಹೇಳ್ತಾನೆ, ಫುಲ್ ಕುಡೀರಿ ಭಾವ ಅಂತ ಹೇಳಬೇಕಾದ್ರೆ, ಕಾಫಿ ಚೆನ್ನಾಗಿಲ್ವ ಅಂತ ಹೇಳಬೇಕಾದ್ರೆ, ಇದು ಕಾಫಿನ ಕಾರ್ಕೋಟ ವಿಷದಾಗಿದೆ ಅಂತೇಳಿ ಸುಮ್ಮನೆ ಅಲ್ಲಿಂದ ತಪ್ಪಿಸ್ಕೊಳ್ತಾನೆ. ನಂತರ ಬಾಲ ಮತ್ತು ಮುನ್ನ ಸಹ ಆ ಕಾಫಿ ಕುಡಿದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ ವೇದನ ಹತ್ರ. ಹೇಳ್ತಾನೆ, ಅಮೃತ ಸಹ ಇಷ್ಟೇ ರುಚಿಯಾಗಿರಬೇಕೇನಾ ಈ ಕಾಫಿ ಕುಡಿದ ನಂತರ ನನಗೆ ಅನಿಸ್ತಿದೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ವಿಕ್ರಮ್ ಸಹ ಅಲ್ಲಿರ್ತಾನೆ. ಆದರೆ ಕೆಲವರಿಗೆ ಇದೇ ಗೊತ್ತಾಗೋದಿಲ್ಲ, ಕೆಲವರಿಗೆ ಏನಂದರೆ ಮೂರು ಹೊತ್ತು ಸಹ ಕುಡಿತಾನೇ ಇರಬೇಕು ಅಂತ ಅನಿಸ್ತದೆ ಅಂತ ವಿಕ್ರಮನಿಗೆ ಟಾಂಟ್ ಕೊಟ್ಟು ಮಾತಾಡ್ತಾಳೆ. ನೋಡಿದರೆ ನನಗೆ ಶೂಟ್ ಮಾಡಬೇಕು ಅಂತ ಅನಿಸ್ತಿದೆ ಅಂತ ಟಾಂಟ್ ಕೊಡ್ತಾಳೆ. ಆಗ ಬಾಲ ಸಹ ಹೇಳ್ತಾನೆ, ಹೌದು ಅತ್ತಿಗೆ, ಅಂಥವರ ಮುಖ ಕಂಡ್ರೆ ನನಗೆ ಆಗಲ್ಲ ಅಂತ ಹೇಳಿ ವೇದ ಪರ ಮಾತಾಡ್ತಾನೆ. ಬೇಕಂತಲೇ ಕೆಮ್ಮು ಥರ ಮಾಡ್ತಾನೆ, ಯಾಕೆಂದರೆ ಬಾಲ ಮತ್ತು ಮುನ್ನ ವಿಕ್ರಮ್ ಬಂದಿರೋದು ಗೊತ್ತಿರೋದಿಲ್ಲ. ನಂತರ ವಿಕ್ರಮನ ನೋಡಿದಾಗ ಬಾಲ ಮತ್ತು ಮುನ್ನ ಚಪ್ಪೆಯಾಗಿ ಬಿಡ್ತಾರೆ. ಹಾಗೆ ಮಾಡ್ತಾರೆ, ಕಾಫಿಯನ್ನು ಟ್ರೇಯಲ್ಲಿ ಇಟ್ಟು ಬಿಡ್ತಾರೆ. ಕಾಫಿ ಕುಡೀರಿ, ಯಾಕೆ ಹೀಗೇನು ಇಟ್ಬಿಟ್ರಿ ಅಂತ ಹೇಳಬೇಕಾದ್ರೆ ಅದು ಅಣ್ಣ ಕೆಮ್ಮಿಟ್ಟ ಅಂತ ಹೇಳ್ತಾರೆ. ಆಗ ಯಾಕೆ ಅಂತ ವೇದ ಕೇಳ್ತಾಳೆ. ಮುನ್ನ ಕೈ ಸನ್ನೆ ಮಾಡಿ ಅವಳಿಗೆ ತೋರಿಸ್ತಾನೆ, ಅವನಿರಲಿ ನೀವು ಕಾಫಿ ಕುಡಿ ಅಂತ ಹೇಳ್ತಾನೆ. ನಂತರ ವಿಕ್ರಮ್ ಬಂದು, ನಿಮಗೆ ಗೊತ್ತಿಲ್ವ ನಾನು ಎದ್ದ ತಕ್ಷಣ ನನಗೆ ಬೆಡ್ ಕಾಫಿ ತರಬೇಕಂತ ಹೇಳಿದಾಗ, ಈಗ ಪಾರ್ಸಲ್ ಎಲ್ಲ ಏನಿಲ್ಲ, ವೇದತಿಗೆನೆ ಚೆನ್ನಾಗಿ ಕಾಫಿ ಮಾಡಿದ್ದಾರೆ, ಅದು ಸಹ ಅಮೃತದಂತಿದೆ ಅಂತೇಳಿ ವಿಕ್ರಮ್ಗೆ ಹೇಳ್ತಾರೆ. ಮತ್ತು ವಾರ್ ಶುರುವಾಗುತ್ತೆ. ವೇದ ಹೇಳ್ತಾರೆ, ನಾನು ಖಾಲಿ ಪೀಲಿಗಳಿಗೆಲ್ಲ ಕಾಪಿ ಮಾಡಿ ಕೊಡಲ್ಲ ಅಂತ ಹೇಳಬೇಕಾದ್ರೆ ನಾನೇನು ಅವಳ ಹತ್ರ ಕಾಪಿ ಮಾಡಿ ಕೊಡಲಿಕ್ಕೆ ಹೇಳಿಲ್ಲ ಅಂತ ಹೇಳು ಮುನ್ನ ಅಂತ ಹೇಳ್ತಾನೆ. ನಾನು ಒಳಗೆ ಹೋಗಿ ಕಾಫಿ ಬೇಡ ಕ್ಯಾಪ್ಚಿನೋ ಕುಡಿದು ಬಿಡ್ತೇನೆ ಅಂತ ಹೇಳಬೇಕಾದ್ರೆ ಬಾಲ ಹೇಳ್ತಾನೆ, ಒಂದು ಸಲ ಅತ್ತಿಗೆ ಮಾಡಿದ ಕಾಫಿ ಕುಡಿದು ನೋಡ್ಕೊ ಯಾವ ರೀತಿ ಇದೆ ಅಂತ ಹೇಳು, ಅದಕ್ಕಿಂತ ಒಳ್ಳೆಯದಾಗಿರುತ್ತೆ ಅಂತ ಹೇಳ್ತಾನೆ. ಹೇಳ್ತಾಳೆ ಬಾಲ ಮುನ್ನನ ಹತ್ರ, ನಾನು ನೀವು ಹೀಗೆಲ್ಲ ಆಡ್ತಿದ್ರೆ ಕಾಫಿನೇ ಕೊಡ್ತಿರ್ಲಿಲ್ಲ, ನಿಮಗೆ ಕಾರ್ಕೋಟಕ ವಿಷ ಹಾಕಿ ಕೊಡ್ತಿದ್ದೆ ಅಂತ ಹೇಳ್ತಾಳೆ. ಆಗ ಮುನ್ನ ಇಲ್ಲ ಅತ್ತಿಗೆ ಅಂತೇಳಿ ಆ ಬಿಸಿ ಇರುವ ಕಾಫಿಯನ್ನು ಪಟಪಟನೆ ಕುಡಿಯುತ್ತಾರೆ. ಕಾಫಿ ಕುಡಿದ ರಭಸಕ್ಕೆ ಅವರ ನಾಲಿಗೆಲ್ಲ ಸುಟ್ಟು ಹೋಗಿರುತ್ತೆ. ನಂತರ ವಿಕ್ರಮ್ ವೇದನನ್ನೇ ನೋಡ್ತಾನೆ. ಕೇಳದೆ ಮನೆಯೊಳಗೆ ನುಗ್ಗಿ ನನ್ನ ಹತ್ರ ಒಂದು ಪರ್ಮಿಷನ್ ಕೇಳದೆ ಕಾಫಿ ಮಾಡಿ ಕುಡಿತಿದ್ದಲ್ಲಂತಾನ ನಾನು ಹಾಗೇನೆ ಏನು ಇವಾಗ ಅಂತೇಳಿ ವಿಕ್ರಮ್ನನ್ನು ನೋಡಿ ಹೇಳ್ತಾಳೆ. ವಿಕ್ರಮ್ ಅಲ್ಲಿಗೇನೆ ತಲೆ ಬಗ್ಗಿಸಿ ಕೂತ್ಕೊಳ್ತಾ ಇರ್ತಾನೆ. ವಿಕ್ರಮ್ನ ಹತ್ರ ಹೇಳ್ತಾಳೆ, ಇದು ನಿನ್ನ ಮನೆ ಮಾತ್ರ ಅಲ್ಲ ನನ್ನ ಮನೇನು ಅಂತ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ನಮ್ಮ ತಾಯಿ ನೀನು ಬೇಡ ನಿನ್ನ ಕಾಫಿನೂ ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಂದ ಸೀದಾ ಹೊರಡಲು ಸಿದ್ಧನಾಗ್ತಾನೆ. ಆಗ ಮುನ್ನ ವಿಕ್ರಮ್ನನ್ನು ತಡೆದು, ಅಣ್ಣ ನೀನು ಈಗ ಎಲ್ಲಿಗೆ ಹೋಗ್ತಿದ್ದೀಯ ಅಂತ ಪ್ರಶ್ನಿಸುತ್ತಾರೆ. ಹೇಳ್ತಾನೆ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಈ ಗೂಬೆ ಅಡ್ಡ ಬಂದಿದೆ, ಅದಕ್ಕೆ ನಾನು ಈಗ ಹೊರಗೆ ಹೋಗ್ಕೊಂಡು ಫ್ರೆಶ್ ಆಗಿ ಕಾಫಿ ಕುಡಿದುಕೊಂಡು ಬರ್ತೇನೆ ಅಂತ ಹೇಳ್ತಾನೆ. ಆಗ ವೇದ ಹೇಳ್ತಾಳೆ, ಹೌದು ಹೌದು, ಮುಂದೆ ನಿಂತ್ಕೊಂಡ್ರೆ ಗೊತ್ತಾಗುತ್ತೆ ಯಾರು ಗೂಬೆ ಯಾರು ದ್ರಾಬೆ ಅಂತ ಹೇಳ್ತಾಳೆ. ವಿಕ್ರಮ್ ವೇದಲಿಗೆ ವೇಯ್ ಅಂತ ಬೆರಳು ತೋರಿಸ್ತಾನೆ. ಆಗ ವೇದ ಏನಿವಾಗ ಏಯ್ ಅಂತ ಹೇಳ್ತಿದ್ಯ ಅಂತ ಹೇಳ್ಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ನಿನ್ನ ದರ್ಬಾರು ನೀನು ನಡೆಸು ಅಂತೇಳಿ ಅಲ್ಲಿಂದ ಹೊರಡ್ತಾನೆ. ಸೀದಾ ಅಡುಗೆ ಮನೆ ಕಡೆ ಹೋಗ್ತಾರೆ. ನಂತರ ಬಾಲ ಮುನ್ನನ ಹತ್ರ ಹೇಳ್ತಾನೆ, ನಾವು ಮಾಡಿದ ಪ್ಲಾನ್ ಎಲ್ಲ ಫ್ಲಾಪ್ ಆಗೋಗುತ್ತೆ, ಏನೋ ಮಾಡೋದು ಅಂತ ಹೇಳ್ತಿರ್ಬೇಕಾದ್ರೆ ಮುನ್ನ ಹೇಳ್ತಾನೆ, ಏನಿಲ್ಲ ಅಣ್ಣ, ಮನೆ ಬಾಗಿಲಿನ ಹೊರಗಡೆ ಹೋಗೋ ಮುಂಚೆ ವಾಪಸ್ ಇಲ್ಲಿಗೆ ಬರ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಬಾಲ ಹೇಳ್ತಾನೆ, ಫ್ಲಾಪ್ ಆಗಲ್ವ ಅಂತ ಹೇಳ್ಬೇಕಾದ್ರೆ ಇಲ್ಲ ಪಕ್ಕ ಫ್ಲಾಪ್ ಆಗಲ್ಲ, ನನ್ನ ಪ್ಲ್ಯಾನ್ ಯಾವತ್ತೂ ಫ್ಲಾಪ್ ಆಗಿಲ್ಲ ಅಂತ ಮುನ್ನ ಬಾಲನಿಗೆ ಭರವಸೆಯನ್ನು ಕೊಡ್ತಾನೆ. ಅವನಷ್ಟಕ್ಕೆ ಅವನು ಮಾತಾಡ್ತಿರ್ತಾನೆ. ಏನು ಹೇಳಿದರೂ ಮಾತಲ್ಲೇ ಬಾಯಿ ಮುಚ್ಚಿಸ್ತಾಳೆ, ಚುಚ್ಚು ಚುಚ್ಚು ಮಾತುಗಳನ್ನು ಆಡ್ತಾಳೆ, ಏನಾದರೂ ಹೇಳಿದರೆ ತಾಳಿ ತೋರಿಸಿ ಬಿಡ್ತಾಳೆ ಅಂತ ಅಂದ್ಕೊಳ್ತಾ ಇರ್ತಾನೆ. ಮುನ್ನ ತಡಿ ನಾನು ಅಣ್ಣನಿಗೆ ಕಾಲ್ ಮಾಡ್ತೇನೆ ಅಂತ ಹೇಳ್ತಿರ್ಬೇಕಾದ್ರೆ ವಿಕ್ರಮ್ ಹೊರಡ್ತಿರ್ತಾನೆ. ಅಷ್ಟೊತ್ತಿಗೆ ಮನೆ ಒಳಗಡೆ ಅವನ ಫ್ರೆಂಡ್ಸ್ಗೆಲ್ಲ ಬಂದು ಅಣ್ಣ ಕಂಗ್ರಾಟ್ಸ್ ಅಂತ ಹೇಳಬೇಕಾದ್ರೆ, ನೀವು ಮದುವೆಯಾಗಿದ್ದ ವಿಷಯ ನಮಗೆ ಹೇಳಲಿಲ್ಲಲ್ಲ ಅಂತ ಹೇಳಬೇಕಾದ್ರೆ, ನಾನು ಮದುವೆಯಾದದ್ದು ಯಾರು ನಿಮಗೆ ಹೇಳಿದಂತ ಕೇಳ್ತಾನೆ. ಹೇಳ್ತಾನೆ, ಯಾರು ಏಕೆ ಹೇಳ್ಬೇಕಣ್ಣ, ನೀನು ತಾಳಿ ಕಟ್ಟಿದ ವಿಚಾರ ಎಲ್ಲ ಊರು ತುಂಬ ವೈರಲ್ ಆಗಿದೆ ಅಣ್ಣ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ವೇದ ಸಹ ಹೊರಗೆ ಬಂದು ಬಾಲಮುನ್ನನ ಹತ್ರ ಹೊರಗಡೆ ಏನಾಗ್ತಿದೆ ಅಂತ ಕೇಳ್ತಾಳೆ. ತಾನೆ ಗೆಸ್ಟ್ ಬಂದಿದ್ದಾರೆ ಅತ್ತಿಗೆ ಹೊರಗಡೆ ಅಂತ ಹೇಳ್ತಾನೆ. ನಂತರ ಅದರಲ್ಲೊಬ್ಬ ಹುಡುಗಿ ಹೇಳ್ತಾನೆ, ಅಣ್ಣ ಅತ್ತಿಗೆ ನೋಡಬೇಕು ಅಂತ ಹೇಳ್ಬೇಕಾದ್ರೆ ವಿಕ್ರಮ ಹೇಳ್ತಾನೆ, ಅವಳಿಗೆ ಹುಷಾರಿಲ್ಲ, ಅವಳು ಇವಾಗ ರೆಸ್ಟ್ ಇದ್ದಾಳೆ ಅಂತ ಹೇಳ್ತಾನೆ. ಹುಡುಗ ಹೇಳ್ತಾನೆ, ಅಯ್ಯೋ ಅಣ್ಣ ನಾವು ಅತ್ತಿಗೆಯನ್ನು ನೋಡಬೇಕಂತ ಬಂದಿದ್ದೇವೆ ಅಂತ ಹೇಳ್ತಾನೆ. ಈ ವಿಕ್ರಮಿಗೆ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ, ತಲೆ ಕೆರೆಸ್ತಾ ಕೂತ್ಕೊಳ್ತಾನೆ. ಇತ್ತ ವೇದ ಮುನ್ನ ಬಾಲ ಏನೋ ಆಗಿಬಿಟ್ಟಿದೆ ಅನ್ನೋ ಹಾಗೆ ನೋಡ್ತಾ ಇರ್ತಾರೆ. ವೇದನನ್ನು ನೋಡ್ತಾನೆ, ಏನೂ ಆಗದ ಹಾಗೆ ಸ್ಮೈಲ್ ಕೊಡ್ತಾನೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.